ಕೇಳಿ ಆಮೇಲೆ.
ಕುಮಾರಸ್ವಾಮಿ ಅವರು ಸರ್ ಮಂಡ್ಯದ ಸ್ಪರ್ಧೆ ಮಾಡ್ತಾ ಇದ್ರಲ್ಲ ಸರ್,
ಸ್ವಾಭಿಮಾನ ಮತದಾರರು ಇನ್ನು ಮುಂದೆನಾದರೂ ಕೂಡ ನಮ್ಮ ಜಿಲ್ಲೆಯ ಸ್ವಾಭಿಮಾನವನ್ನು ಉಳಿಸ್ಕೊಳ್ಳಿ ಅಂತ. ಯಾಕಂದರೆ ಯಾವತ್ತು ಪರಕೀಯರು ಪರಕೀಯರೇ, ನಾವು ಸ್ಥಳೀಯರು ಸ್ಥಳೀಯರೇ, ನಾವು ಸ್ಥಳೀಯರು, ನಮಗೆಲ್ಲೂ ಜಾಗ ಇಲ್ಲ, ಇಲ್ಲಿ ಬಿಟ್ಟು ಹೋಗಿ ಎಲ್ಲೂ ಜಾಗ ಇಲ್ಲ. ಅವರೊಂಥರ ಈ ಬ್ರಿಟಿಷ್ದು ಈಸ್ಟ್ ಇಂಡಿಯಾ ಕಂಪ್ನಿ ಇದ್ದಂಗೆ ಅವ್ರದ್ದು. ಈಸ್ಟ್ ಇಂಡಿಯಾ ಕಂಪನಿ ಎಲ್ಲೆಲ್ಲಿ ವ್ಯಾಪಾರ ಆಯ್ತದೆ ಅಲ್ಲಿ ಹೋಯ್ತಾ ಇರ್ತವೆ ಈಸ್ಟ್ ಇಂಡಿಯಾ ಕಂಪನಿ. ನಮ್ದು ಹಂಗಲ್ಲ, ನಾವು ಸ್ಥಳೀಯ ವ್ಯಾಪಾರಿಗಳು, ನಾವು ಇಲ್ಲೇ ವ್ಯಾಪಾರ ಮಾಡೋದು, ಇಲ್ಲೇ ಬದುಕೋದು, ಇಲ್ಲಿ ಜನಗಳ ಜೊತೆನೇ ಬದುಕ್ತೀವಿ ನಾವು.
ವ್ಯಾಪಾರ ಅರಸಿ ಮಂಡ್ಯಕ್ಕೆ ಹೋಗಿದ್ದಾರೆ ಸರ್.
ಇನ್ನೇನು ಮತ್ತು ಈಸ್ಟ್ ಇಂಡಿಯಾ ಕಂಪನಿ ಅಂದ್ರೆ ಏನು ರೀ? ಏನು ಮಂಡಿಗೆ ಯಾಕೆ ಹೋಗ್ಬೇಕಾಗಿತ್ತು? ಇಲ್ಲ ನಿಂತ್ಕೋಬೋದಾಗಿತ್ತಲ್ವ? ಕುಮಾರಸ್ವಾಮಿರವ್ರಿಗೆ ಡಿ ಕೆ ಸುರೇಶ್ನವ್ರನ್ನ ಎದುರಿಸೋಂಥ ಶಕ್ತಿ ಇಲ್ವಾ? ಧೈರ್ಯ ಇಲ್ವಾ? ನಾನು ಅಭಿವೃದ್ಧಿ ಮಾಡಿದ್ದೀನಿ ಈ ಜಿಲ್ಲೆಗೆ ಅಂತ, ಈ ನಾನು ಜನಪ್ರಿಯ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಅಂತಕ್ಕಂಥವ್ರಿಗೆ ಬೇರೆ ಜಿಲ್ಲೆನಲ್ಲಿ ಹೋಗಿ ತಮ್ಮ ರಾಜಕೀಯ ಬದುಕನ್ನು ಆ ಬದುಕನ್ನು ಕಂಡುಕೊಳ್ತಕ್ಕಂಥ ಇದು ಇರಾದೆ ಏನಿತ್ತು ಅಂತ ನಾನು ಕೇಳೋದು.
ಅಂದ್ರೆ ಕುಮಾರಸ್ವಾಮಿ ಅವ್ರಿಗೆ ಸೋಲಿನ ಭಯ ಇಲ್ಲಿ ಕಾಡ್ತಾ.
ಅದು ನೀವು ಕೇಳಬೇಕು ಯಾಕೆ ಹೋದ್ರು ಅಂತ.
ಅಂಡ್ ಚನ್ನಪಟ್ಟಣ ಕ್ಷೇತ್ರ ಜನತೆ ಕತೆ ಏನು ಸರ್ ಆಗಿದ್ರೆ ಇಲ್ಲಿ ಶಾಸಕರಾಗಿದ್ದಾರೆ?
ಅದು ನೀನು ರೀ, ನೀವು ಅವ್ರನ್ನ ಕೇಳಬೇಕು. ನೀವು ಬಿಟ್ಟು ಹೋಯ್ತಾ ಇದ್ದೀರಲ್ಲ ಸ್ವಾಮಿ, ನಿಮ್ಮ ಕತೆ.